ನಮಸ್ಕಾರ ಸ್ನೇಹಿತರೆ, ನಾವು ಈ ವಿಡಿಯೋದಲ್ಲಿ KSET ಎರಡು ಸಾವಿರದ ಇಪ್ಪತ್ತೈದಕ್ಕೆ ಸಂಬಂಧಪಟ್ಟಂತೆ ಜಿ ಕೆ ಪೇಪರ್ನಲ್ಲಿ ಗ್ರೇಸ್ ಅಂಕಗಳು ಬಂದಿದೆ ಮತ್ತು ಬಹುತೇಕರ ಒಂದು ಸ್ಕೋರು ಈಗ ಆರರಿಂದ ಎಂಟು ಮಾರ್ಕ್ಸು ಹೆಚ್ಚಾಗಿರುವಂಥದ್ದು. ಹಾಗಾಗಿ ಸ್ವಲ್ಪ ಡಿಸ್ಕಸ್ ಮಾಡೋಣ ಅಂತೇಳಿ ಈ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತಾವಿಲ್ಲಿ ನೋಡ್ಬೋದು, ದಿನಾಂಕ ಹನ್ನೆರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು, ಅಂದರೆ ನಿನ್ನೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದವರು ಈ ಒಂದು ಪರಿಷ್ಕೃತ ಕೀ ಉತ್ತರಗಳನ್ನು ಬಿಟ್ಟಿದ್ದಾರೆ. ಅಂದರೆ KSET ಎಕ್ಸಾಮ್ ಏನು ಬರೆದಿದ್ರಲ್ಲ ನವೆಂಬರ್ ಎರಡರಂದು, ಅದರ ಒಂದು ಪರಿಷ್ಕೃತ ಕೀ ಉತ್ತರಗಳನ್ನು ನಿನ್ನೆ ಒಂದು ಪ್ರಕಟ ಮಾಡಿರುವಂಥದ್ದು. ಇದರಲ್ಲಿ ಒಟ್ಟಾರೆ ನೋಡಿ, ಅಂದರೆ ಇದು ಜಿ ಕೆ ಪೇಪರ್ದು ಮಾತ್ರ. ಇದರಲ್ಲಿ ಒಟ್ಟಾರೆ ಮೂರು ಒಟ್ಟಾರೆ ಮೂರು ಪ್ರಶ್ನೆಗಳಿಗೆ ಈಗ ಗ್ರೇಸ್ ಸಿಕ್ಕಿರುವಂಥದ್ದು. ಉಳಿದಂತೆ ಎರಡು ಪ್ರಶ್ನೆಗಳ ಒಂದು ಸ ಕೀ ಉತ್ತರವನ್ನು ಬದಲಾಯಿಸಿದ್ದಾರೆ. ಅದರಲ್ಲಿ ಬದಲಾವಣೆ ಅಷ್ಟೇನೂ ಆಗಿಲ್ಲ ಅಂತಂದ್ರೂ ಕೂಡ ಇದು ರಿಸಲ್ಟ್ ಮೇಲೆ ಪ್ರಭಾವ ಬೀರುವಂಥದ್ದು. ನೋಡಿ, ಒಟ್ಟಾರೆ ಮೂರು ಗ್ರೇಸ್ ಸಿಕ್ಕಿದೆ ಅಂತಂದರೆ ನಿಮ್ಮ ಮೂ ಈಗ ನನ್ನ ಕಾಮೆಂಟ್ ಬಾಕ್ಸ್ನಲ್ಲಿ, ಅಂದರೆ ಹಲವಾರು ಈ ಹಿಂದೆ ಮಾಡಿದಂಥ KSET ವಿಡಿಯೋಗಳಲ್ಲಿ ಹಲವಾರು ವಿಡಿಯೋಗಳ ಕೆಳಗಡೆ ತಾವು ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಹಾಕಿದ್ರಿ. ಅಂದರೆ ಬಹುತೇಕರ ಒಂದು ಸ್ಕೋರ್ ಏನಿತ್ತಪ್ಪ ಅಂತಂದರೆ ನೂರ ಐವತ್ತರ ಆಸುಪಾಸಿನಲ್ಲಿ ಇದ್ರಿ. ಈಗ ಏನಾಗುತ್ತೆ ಅಂತಂದರೆ ಮೂರು ಗ್ರೇಸ್ ಸಿಕ್ಕಿರೋದ್ರಿಂದ ಆಟೋಮೆಟಿಕ್ಕಾಗಿ ಮೂರು ಪ್ರಶ್ನೆಗಳಿಗೆ ಆರು ಅಂಕಗಳು ಹೆಚ್ಚಾಗಿಬಿಟ್ಟು, ಜೊತೆಗೆ ಎರಡು ಈ ಒಂದು ಕೀ ಆನ್ಸರ್ ಚೇಂಜ್ ಆಗಿರುವಂಥದ್ದು. ನೋಡಿ, ಇಲ್ಲಿ ವಿವಿಧ ವರ್ಷಗಳ ಪ್ರಶ್ನೆ ಸಂಖ್ಯೆಯನ್ನು ಕೊಟ್ಟಿರುವಂಥದ್ದು. ಅಂದರೆ ಎ ದಿಂದ ಹಿಡಿದು ಡಿ ಟೂ ವರೆಗೆ, ಅಂದರೆ ಇಷ್ಟು ಪ್ರಶ್ನೆ ಪತ್ರಿಕೆ ವರ್ಷನ್ಗಳು ಚೇಂಜ್ ಇದು. ಅದರಲ್ಲಿ ನಾವು ಎ ಒಂದು ಮಾತ್ರ ನೋಡ್ತಾ ಹೋಗೋಣ, ಯಾಕಂದ್ರೆ ಉಳಿದಿದ್ದೆಲ್ಲ ಅದು ಸೇಮ್ ಇದ್ದೇ ಇರುತ್ತೆ. ಎ ಒನ್ನಲ್ಲಿ ನೋಡಿ, ಮೂರನೇ ಪ್ರಶ್ನೆಗೆ ಅವ್ರು ಏನಂತ ಕೊಟ್ಟಿದ್ರು ಅಂದರೆ ಮೊದಲು ಪ್ರಕಟಗೊಂಡಂಥ ಕೀ ಉತ್ತರದಲ್ಲಿ ಎರಡು ಅಂತ ಕೊಟ್ಟಿದ್ರು. ಅಂದರೆ ಮೂರನೇ ಪ್ರಶ್ನೆಗೆ ಎರಡು ಅಂತ ಕೊಟ್ಟಿದ್ರು. ಬಟ್ ಈಗ ಪರಿಷ್ಕೃತ ಕೀ ಉತ್ತರದಲ್ಲಿ ಏನು ಮಾಡಿದಾರೆ ಅಂದರೆ ಎರಡು ಹಾಕಿದ್ರು ಸರಿ, ಒಂದು ಹಾಕಿದ್ರು ಸರಿ ಅಂತ ಕೊಟ್ಟಿದ್ದಾರೆ. ಈಗ ಇಷ್ಟು ದಿನ ಎರಡು ಅಂತ ಏನು ಹಾಕಿ ನೀವು ಸ್ಕೋರನ್ನು ಸ ನೋಡ್ಕೊಂಡಿರ್ತೀರಿ, ಅದು ಸೇಮ್. ಆದರೆ ಈಗ ಒಂದಕ್ಕೆ ನೀವೇನು ನೀವು ಸೆಲೆಕ್ಟ್ ಮಾಡಿರ್ತೀರಿ, ಒಂದು ಅಂದರೆ ಕೀ ಆಪ್ಷನ್ ಒಂದನ್ನು ಯಾರೆಲ್ಲ ಸೆಲೆಕ್ಟ್ ಮಾಡಿರ್ತೀರಿ ಅವ್ರಿಗೀಗ ಒಂದು ಹೆಚ್ಚುವರಿ ಪ್ರಶ್ನೆಗೆ ಸರಿಯಾಗಿ ಉತ್ತರ ಆಗಿರುವಂಥದ್ದು. ಸೊ ಒಂದು ಪ್ರಶ್ನೆಗೆ ನೀವು ಸರಿಯಾಗಿ ಉತ್ತರ ಆಯಿತು ಅಂದರೆ ಅಲ್ಲಿ ಎರಡು ಅಂಕಗಳು ತಮಗೆ ಸಿಗುವಂಥದ್ದು. ಅದೇ ರೀತಿಯಾಗಿ ಇದು ಎ ಒನ್ ಪ್ರಕಾರ ಮೂವತ್ತೈದನೇ ಪ್ರಶ್ನೆಗೆ ಅವ್ರು ಮೊದಲು ಏನು ಮಾಡಿದ್ರು ಅಂತಂದರೆ ನಾಲ್ಕು ಅಂತೇಳಿ ಕೀ ಆನ್ಸರನ್ನು ಕೊಟ್ಟಿದ್ರು. ಇಲ್ಲಿ ಎರಡು, ಈಗ ಪರಿಷ್ಕೃತ ಕೀ ಉತ್ತರದ ಪ್ರಕಾರ ಸರಿಯಾದ ಉತ್ತರ ಆಪ್ಷನ್ ಎರಡಾಗುತ್ತೆ. ಆ ನಿಟ್ಟಿನಲ್ಲಿ ನೋಡೋದಾದರೆ ಮೊದಲೆಲ್ಲ ಯಾರು ನಾಲ್ಕು ಅಂತೇಳಿ ಸೆಲೆಕ್ಟ್ ಮಾಡಿರ್ತೀರಿ, ಈಗ ಅದು ಚೇಂಜ್ ಆಗಿರೋದ್ರಿಂದ ಅಂಥವ್ರು ಒಂದು ಪ್ರಶ್ನೆಯನ್ನು, ಅಂದ್ರೆ ಅವ್ ಅಂಥವರ ಒಂದು ಪ್ರಶ್ನೆ ತಪ್ಪಾಗುತ್ತೆ. ಅದ್ರ ಮೂಲಕ ಅವ್ರು ಎರಡು ಅಂಕಗಳನ್ನು ಕಳ್ಕೊಂಡ್ರೆ, ಯಾರೆಲ್ಲ ಎರಡನ್ನು ಹಾಕಿರ್ತೀರಿ ಅಂದರೆ ಎರಡು ಸೆಲೆಕ್ಟನ್ನು ಮಾಡಿದಂಥವ್ರು ಈಗ ಒಂದು ಹೆಚ್ಚುವರಿ ಪ್ರಶ್ನೆಗೆ ಸರಿಯಾದಂಥ ಉತ್ತರವನ್ನು ನೀವು ಕೊಟ್ಟಂತಾಗುತ್ತೆ. ಒಟ್ಟಾರೆಯಾಗಿ ಅವ್ರಿಗೂ ಕೂಡ ಎರಡು ಅಂಕಗಳು ಸಿಗುವಂಥದ್ದು. ಇಲ್ಲಿ ಬಹುತೇಕರಿಗೆ ಆರು ಮಾರ್ಕ್ಸ್ಗಳು ಗ್ರೇಸ್, ಅಂದರೆ ಗ್ರೇಸ್ ಮೂಲಕ ಆರು ಮಾರ್ಕ್ಸ್ಗಳು ಸಿಕ್ಕರೆ ಪ್ರಶ್ನೆ ಬದಲಾವಣೆಯಿಂದಾಗಿ ಎರಡು ಮಾರ್ಕ್ಸ್ಗಳಲ್ಲಿ ವ್ಯತ್ಯಾಸ, ಅಂದರೆ ಎರಡು ಪ್ರಶ್ನೆಗಳಿಗೆ ವ್ಯತ್ಯಾಸ ಆಯಿತು. ಅಂದರೆ ಒಟ್ಟಾರೆ ನಾಲ್ಕು ಮಾರ್ಕ್ಸ್ಗೆ ಇಲ್ಲಿ ಬೇರೆ ಬೇರೆ ರೀತಿಯಾಗಿ ವ್ಯತ್ಯಾಸ ಉಂಟಾಗಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಇಲ್ಲೇನಾದರೂ ಒಬ್ಬ ಒಬ್ಬ ಅಭ್ಯರ್ಥಿಗೆ ಇಲ್ಲಿ ಸಿಕ್ಕಂಥ ಎಲ್ಲವೂ ಕೂಡ ಇಲ್ಲಿ ಎಲ್ಲವೂ ಅನ್ನೋಕ್ಕೇನಿದೆ, ಕ್ರಮ ಸಂಖ್ಯೆ ಎರಡು, ಮೂರು, ಐದು ಎಲ್ಲರಿಗೂ ಸಿಗುತ್ತೆ. ಬಟ್ ಒಂದು ಮತ್ತು ನಾಲ್ಕನೇದು ಏನು ಕ್ರಮ ಸಂಖ್ಯೆ ಇದೆ ಅಂದರೆ ಈ ಪರಿಷ್ಕೃತ ಕೀ ಉತ್ತರಗಳು ಏನು ಬಿಟ್ಟಿದ್ದಾರೆ, ಎರಡು, ಒಂದು ಅಥವಾ ಎರಡು, ಮತ್ತು ಇಲ್ಲಿ ಕ್ರಮ ಸಂಖ್ಯೆ ನಾಲ್ಕರಲ್ಲಿ ಎರಡು ಅಂತ ಏನು ಬಿಟ್ಟಿದ್ದಾರೆ, ಇವೆರಡೂ ಕೂಡ ಒಬ್ಬ ಅಭ್ಯರ್ಥಿಗೆ ಇವೆರಡೂ ಸರಿಯಾಗಿ ಮೂರು ಗ್ರೇಸ್ ಸಿಕ್ಕರೆ ಅವನ ಅವನು ಒಟ್ಟಾರೆ ಐದು ಪ್ರಶ್ನೆಗಳಿಗೆ ಸರಿಯಾಗಿ ಉತ್ತರಿಸಿದಂತಾಗುತ್ತೆ. ಒಟ್ಟಾರೆ ಹತ್ತು ಅಂಕಗಳು ಅವನಿಗೆ ಸಿಗ್ತವೆ. ನೋಡಿ, ಆ ಅಭ್ಯರ್ಥಿ ಏನಾದರೂ ಆಸುಪಾಸು ಒಂದು ನೂರ ಐವತ್ತರ ಹತ್ತಿರ ಅವನು ಇದ್ನಂದರೆ ಈಗ ಅದು ಒಂದು ನೂರ ಅರವತ್ತಕ್ಕೆ ಸ್ಕೋರ್ ಹೋಗುವಂಥದ್ದು. ಆ ನಿಟ್ಟಿನಲ್ಲಿ ಈಗ ಒಳ್ಳೆ ಸ್ಕೋರ್ ಕೂಡ ಆಗಿದೆ ಬಹುತೇಕರದ್ದು. ಮತ್ತು ಕೆಲವ್ರದ್ದು ಏನಾಗ್ಬಿಡುತ್ತೆ ಅಂತಂದರೆ ಇಲ್ಲಿ ಮೂರೇನೋ ಗ್ರೇಸ್ ಸಿಕ್ಕು, ಬಟ್ ಇಲ್ಲಿ ನಾಲ್ಕಂತ ಹಾಕಿರ್ತಾನೆ, ಆದರೆ ಈ ಪರಿಷ್ಕೃತ ಕೀ ಉತ್ತರದಲ್ಲಿ ಎರಡು ಬಂದಿರುವಂಥದ್ದು. ಇಲ್ಲಿ ಇಲ್ಲಿ ಇಂಥಲ್ಲಿ ಅಂಥವ್ರಿಗೆ ಒಂದು ಹೆಚ್ಚುವರಿ ಪ್ರಶ್ನೆ, ಅಂದರೆ ಒಂದು ಪ್ರಶ್ನೆಗೆ ಅವರು ಉತ್ತರವನ್ನು ತಪ್ಪಾಕಿದಂತಾಗುತ್ತೆ. ಆಗೇನಾಗುತ್ತೆ ಅಂದರೆ ಒಂದು ಗ್ರೇಸ್ ಸಿಕ್ಕರೂ ಕೂಡ, ಅಂದರೆ ಮೂರು ಗ್ರೇಸ್ ಸಿಕ್ಕರೂ ಕೂಡ ಒಂದಲ್ಲಿ ತಪ್ಪಾಯ್ತಪ್ಪ ಅಂದರೆ ಅವರಿಗೆ ಎರಡು ಪ್ರಶ್ನೆಗೆ ಸರಿಯಾಗಿ ಉತ್ತರ ಆದಂತಾಗುತ್ತೆ. ಅಂದರೆ ಕೇವಲ ನಾಲ್ಕು ಅಂಕಗಳು ಸಿಗ್ತವೆ. ಸೊ ಹಾಗಾಗಿ ಇಲ್ಲಿ ಸರಿ ಉತ್ತರದ ಜೊತೆಗೆ ಲಕ್ ಕೂಡ ಬೇಕಾಗುತ್ತೆ. ಯಾಕೆಂದರೆ ಒಟ್ಟಾರೆ ಹತ್ತು ಅಂಕಗಳು ಅಂದರೆ ಇದೇನು ಸಾಮಾನ್ಯ ವಿಚಾರವಲ್ಲ. ಆ ಕಾರಣದಿಂದಾಗಿ ನೋಡೋಣ ಎಷ್ಟು ಜನರದೆಲ್ಲ ವ್ಯತ್ಯಾಸ ಆಗುತ್ತೆ ಏನು ಅಂತೇಳಿ. ನನಗೊಂದು ನಿಖರವಾದ ಮಾಹಿತಿ ಬೇಕಾಗಬೇಕು ಅಂತಂದರೆ ನಿಮ್ಮ ಹಳೆಯ ಸ್ಕೋರನ್ನು, ಅಂದರೆ ಈ ಪರಿಷ್ಕೃತ ಕೀ ಉತ್ತರವನ್ನು ಬಿಡುವುದಕ್ಕಿಂತ ಮುಂಚೆ ಎಷ್ಟು ಸ್ಕೋರ್ ಆಗಿತ್ತು ಮತ್ತು ಈ ಪರಿಷ್ಕೃತ ಕೀ ಉತ್ತರ ಬಿಟ್ಟ ನಂತರ ಎಷ್ಟು ಸ್ಕೋರ್ ಆಗಿದೆ ಅನ್ನೋದನ್ನು ಎರಡೂ ಕೂಡ ದಯವಿಟ್ಟು ಕಾಮೆಂಟ್ ಮಾಡಿ. ನೀವು ಕಾಮೆಂಟ್ ಮಾಡೋದ್ರಿಂದ ಎಷ್ಟು ವ್ಯತ್ಯಾಸ ಆಗಿದೆ ಅನ್ನೋದನ್ನು ಕೂಡ ನಾನು ಕಂಡುಕೊಳ್ಳೋಕ್ಕೆ ಈಸಿ ಆಗುವಂಥದ್ದು. ಸೊ ಹಾಗಾಗಿ ತಾವೆಲ್ಲರೂ ದಯವಿಟ್ಟು ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದ. ನಮಸ್ಕಾರ ಸ್ನೇಹಿತರೆ, ನಾವು ಈ ವಿಡಿಯೋದಲ್ಲಿ Kset ಎರಡು ಸಾವಿರದ ಇಪ್ಪತ್ತೈದಕ್ಕೆ ಸಂಬಂಧಪಟ್ಟಂತೆ ಜಿ ಕೆ ಪೇಪರ್ನಲ್ಲಿ ಗ್ರೇಸ್ ಅಂಕಗಳು ಬಂದಿದೆ ಮತ್ತು ಬಹುತೇಕರ ಒಂದು ಸ್ಕೋರು ಈಗ ಆರರಿಂದ ಎಂಟು ಮಾರ್ಕ್ಸು ಹೆಚ್ಚಾಗಿರುವಂಥದ್ದು. ಹಾಗಾಗಿ ಸ್ವಲ್ಪ ಡಿಸ್ಕಸ್ ಮಾಡೋಣ ಅಂತೇಳಿ ಈ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತಾವಿಲ್ಲಿ ನೋಡ್ಬೋದು, ದಿನಾಂಕ ಹನ್ನೆರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಅಂದರೆ ನಿನ್ನೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದವರು ಈ ಒಂದು ಪರಿಷ್ಕೃತ ಕೀ ಉತ್ತರಗಳನ್ನು ಬಿಟ್ಟಿದ್ದಾರೆ. ಅಂದರೆ Kset ಎಕ್ಸಾಮ್ ಏನು ಬರೆದಿದ್ರಲ್ಲ ನವೆಂಬರ್ ಎರಡರಂದು, ಅದರ ಒಂದು ಪರಿಷ್ಕೃತ ಕೀ ಉತ್ತರಗಳನ್ನು ನಿನ್ನೆ ಒಂದು ಪ್ರಕಟ ಮಾಡಿರುವಂಥದ್ದು. ಇದರಲ್ಲಿ ಒಟ್ಟಾರೆ ನೋಡಿ, ಅಂದರೆ ಇದು ಜಿ ಕೆ ಪೇಪರ್ದು ಮಾತ್ರ. ಇದರಲ್ಲಿ ಒಟ್ಟಾರೆ ಮೂರು, ಆ, ಒ- ಒಟ್ಟಾರೆ ಮೂರು ಪ್ರಶ್ನೆಗಳಿಗೆ ಈಗ ಗ್ರೇಸ್ ಸಿಕ್ಕಿರುವಂಥದ್ದು. ಉಳಿದಂತೆ ಎರಡು ಪ್ರಶ್ನೆಗಳ ಒಂದು ಸ ಕೀ ಉತ್ತರವನ್ನು ಬದಲಾಯಿಸಿದ್ದಾರೆ. ಅದರಲ್ಲಿ ಬದಲಾವಣೆ ಆ, ಅಷ್ಟೇನೂ ಆಗಿಲ್ಲ ಅಂತಂದ್ರೂ ಕೂಡ ಇದು ರಿಸಲ್ಟ್ ಮೇಲೆ ಪ್ರ- ಪ್ರಭಾವ ಬೀರುವಂಥದ್ದು. ನೋಡಿ, ಒಟ್ಟಾರೆ ಮೂರು ಗ್ರೇಸ್ ಸಿಕ್ಕಿದೆ ಅಂತಂದರೆ ನಿಮ್ಮ ಮೂ ಈಗ ನನ್ನ ಕಾಮೆಂಟ್ ಬಾಕ್ಸ್ನಲ್ಲಿ, ಅಂದರೆ ಹಲವಾರು ಈ ಹಿಂದೆ ಮಾಡಿದಂಥ ಕೆಸೆಟ್ ವಿಡಿಯೋಗಳಲ್ಲಿ ಹಲವಾರು ವಿಡಿಯೋಗಳ ಕೆಳಗಡೆ ತಾವು ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಹಾಕಿದ್ರಿ. ಅಂದರೆ ಬಹುತೇಕರ ಒಂದು ಸ್ಕೋರ್ ಏನಿತ್ತಪ್ಪ ಅಂತಂದರೆ ನೂರ ಐವತ್ತರ ಆಸುಪಾಸಿನಲ್ಲಿ ಇದ್ರಿ. ಈಗ ಏನಾಗುತ್ತೆ ಅಂತಂದರೆ ಮೂರು ಗ್ರೇಸ್ ಸಿಕ್ಕಿರೋದ್ರಿಂದ ಆಟೋಮೆಟಿಕ್ಕಾಗಿ ಮೂರು ಪ್ರಶ್ನೆಗಳಿಗೆ ಆರು ಅಂಕಗಳು ಹೆಚ್ಚಾಗ್ಬಿಟ್ಟು, ಜೊತೆಗೆ ಎರಡು ಈ ಒಂದು ಕೀ ಆನ್ಸರ್ ಚೇಂಜ್ ಆಗಿರುವಂಥದ್ದು. ನೋಡಿ, ಇಲ್ಲಿ ವಿವಿಧ ವರ್ಷಗಳ ಪ್ರಶ್ನೆ ಸಂಖ್ಯೆಯನ್ನು ಕೊಟ್ಟಿರುವಂಥದ್ದು. ಅಂದರೆ ಎ ದಿಂದ ಹಿಡಿದು ಡಿ ಟೂ ವರೆಗೆ, ಅಂದರೆ ಇಷ್ಟು ಪ್ರಶ್ನೆ ಪತ್ರಿಕೆ ವರ್ಷನ್ಗಳು ಚೇಂಜ್ ಇದು. ಅದರಲ್ಲಿ ನಾವು ಎ ಒಂದು ಮಾತ್ರ ನೋಡ್ತಾ ಹೋಗೋಣ, ಯಾಕಂದ್ರೆ ಉಳಿದಿದ್ದೆಲ್ಲ ಅದು ಸೇಮ್ ಇದ್ದೇ ಇರುತ್ತೆ. ಎ ಒನ್ನಲ್ಲಿ ನೋಡಿ, ಮೂರನೇ ಪ್ರಶ್ನೆಗೆ ಅವ್ರು ಏನಂತ ಕೊಟ್ಟಿದ್ರು ಅಂದರೆ ಮೊದಲು ಪ್ರಕಟಗೊಂಡಂಥ ಕೀ ಉತ್ತರದಲ್ಲಿ ಎರಡು ಅಂತ ಕೊಟ್ಟಿದ್ರು. ಅಂದರೆ ಮೂರನೇ ಪ್ರಶ್ನೆಗೆ ಎರಡು ಅಂತ ಕೊಟ್ಟಿದ್ರು. ಬಟ್ ಈಗ ಪರಿಷ್ಕೃತ ಕೀ ಉತ್ತರದಲ್ಲಿ ಏನು ಮಾಡಿದ್ರು ಅಂದರೆ ಎರಡು ಹಾಕಿದ್ರು ಸರಿ, ಒಂದು ಹಾಕಿದ್ರು ಸರಿ ಅಂತ ಕೊಟ್ಟಿದ್ದಾರೆ. ಈಗ ಇಷ್ಟು ದಿನ ಎರಡು ಅಂತ ಏನು ಹಾಕಿ ನೀವು ಸ್ಕೋರನ್ನು ಸ ನೋಡ್ಕೊಂಡಿರ್ತೀರಿ, ಅದು ಸೇಮ್. ಆದರೆ ಈಗ ಒಂದಕ್ಕೆ ನೀವೇನು ನೀವು ಸೆಲೆಕ್ಟ್ ಮಾಡಿರ್ತೀರಿ, ಒಂದು ಅಂದ್ರೆ ಕೀ ಆಪ್ಷನ್ ಒಂದನ್ನು ಯಾರೆಲ್ಲ ಸೆಲೆಕ್ಟ್ ಮಾಡಿರ್ತೀರಿ ಅವ್ರಿಗೀಗ ಒಂದು ಹೆಚ್ಚುವರಿ ಆ, ಪ್ರಶ್ನೆಗೆ ಸರಿಯಾಗಿ ಉತ್ತರ ಆಗಿರುವಂಥದ್ದು. ಸೊ ಒಂದು ಪ್ರಶ್ನೆಗೆ ನೀವು ಸರಿಯಾಗಿ ಉತ್ತರ ಆಯಿತು ಅಂದರೆ ಅಲ್ಲಿ ಎರಡು ಅಂಕಗಳು ತಮಗೆ ಸಿಗುವಂಥದ್ದು. ಅದೇ ರೀತಿಯಾಗಿ ಇದು ಎ ಒನ್ ಪ್ರಕಾರ ಮೂವತ್ತೈದನೇ ಪ್ರಶ್ನೆಗೆ ಅವ್ರು ಮೊದಲು ಏನು ಮಾಡಿದ್ರು ಅಂತಂದರೆ ನಾಲ್ಕು ಅಂತೇಳಿ ಕೀ ಆನ್ಸರನ್ನು ಕೊಟ್ಟಿದ್ರು. ಇಲ್ಲಿ ಎರಡು, ಈಗ ಪರಿಷ್ಕೃತ ಕೀ ಉತ್ತರದ ಪ್ರಕಾರ ಸರಿಯಾದ ಉತ್ತರ ಆಪ್ಷನ್ ಎರಡಾಗುತ್ತೆ. ಆ ನಿಟ್ಟಿನಲ್ಲಿ ನೋಡೋದಾದ್ರೆ ಮೊದಲೆಲ್ಲ ಯಾರು ನಾಲ್ಕು ಅಂತೇಳಿ ಸೆಲೆಕ್ಟ್ ಮಾಡಿರ್ತೀರಿ, ಈಗ ಅದು ಚೇಂಜ್ ಆಗಿರೋದ್ರಿಂದ ಆ, ಅಂಥವ್ರು ಒಂದು ಪ್ರಶ್ನೆಯನ್ನು, ಅಂದ್ರೆ ಅವ್ ಅಂಥವರ ಒಂದು ಪ್ರಶ್ನೆ ತಪ್ಪಾಗುತ್ತೆ. ಅದ್ರ ಮೂಲಕ ಅವ್ರು ಎರಡು ಅಂಕಗಳನ್ನು ಕಳ್ಕೊಂಡ್ರೆ, ಯಾರೆಲ್ಲ ಎರಡನ್ನ ಹಾಕಿರ್ತೀರಿ, ಅಂದರೆ ಎರಡು ಸೆಲೆಕ್ಟನ್ನು ಮಾಡಿದಂಥವ್ರು ಈಗ ಒಂದು ಹೆಚ್ಚುವರಿ ಪ್ರಶ್ನೆಗೆ ಸರಿಯಾದಂಥ ಉತ್ತರವನ್ನು ನೀವು ಕೊಟ್ಟಂತಾಗುತ್ತೆ. ಒಟ್ಟಾರೆಯಾಗಿ ಅವ್ರಿಗೂ ಕೂಡ ಎರಡು ಅಂಕಗಳು ಸಿಗುವಂಥದ್ದು. ಇಲ್ಲಿ ಬಹುತೇಕರಿಗೆ ಆರು ಮಾರ್ಕ್ಸ್ಗಳು ಗ್ರೇಸ್, ಅಂದರೆ ಗ್ರೇಸ್ ಮೂಲಕ ಆರು ಮಾರ್ಕ್ಸ್ಗಳು ಸಿಕ್ಕರೆ, ಪ್ರಶ್ನೆ ಬದಲಾವಣೆಯಿಂದಾಗಿ ಎರಡು ಮಾರ್ಕ್ಸ್ಗಳಲ್ಲಿ ವ್ಯತ್ಯಾಸ, ಅಂದರೆ ಎರಡು ಪ್ರಶ್ನೆಗಳಿಗೆ ವ್ಯತ್ಯಾಸ ಆಯಿತು. ಅಂದರೆ ಒಟ್ಟಾರೆ ನಾಲ್ಕು ಮಾರ್ಕ್ಸ್ಗೆ ಇಲ್ಲಿ ಬೇರೆ ಬೇರೆ ರೀತಿಯಾಗಿ ವ್ಯತ್ಯಾಸ ಉಂಟಾಗಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಇಲ್ಲೇನಾದರೂ ಒಬ್ಬ ವ್ಯ- ಒಬ್ಬ ಅಭ್ಯರ್ಥಿಗೆ ಇಲ್ಲಿ ಸಿಕ್ಕಂಥ ಎಲ್ಲವೂ ಕೂಡ, ಇಲ್ಲಿ ಎಲ್ಲವೂ ಅನ್ನೋಕ್ಕೇನಿದೆ, ಆ, ಕ್ರಮ ಸಂಖ್ಯೆ ಎರಡು, ಮೂರು, ಐದು ಎಲ್ಲರಿಗೂ ಸಿಗುತ್ತೆ. ಬಟ್ ಒಂದು ಮತ್ತು ನಾಲ್ಕನೇದು ಏನು ಕ್ರಮ ಸಂಖ್ಯೆ ಇದೆ, ಅಂದರೆ ಈ ಪರಿಷ್ಕೃತ ಕೀ ಉತ್ತರಗಳು ಏನು ಬಿಟ್ಟಿದ್ದಾರೆ, ಎರಡು, ಒಂದು ಅಥವಾ ಎರಡು, ಮತ್ತು ಇಲ್ಲಿ ಕ್ರಮ ಸಂಖ್ಯೆ ನಾಲ್ಕರಲ್ಲಿ ಎರಡು ಅಂತ ಏನು ಬಿಟ್ಟಿದ್ದಾರೆ, ಇವೆರಡೂ ಕೂಡ ಒಬ್ಬ ಅಭ್ಯರ್ಥಿಗೆ ಇವೆರಡೂ ಸರಿಯಾಗಿ ಮೂರು ಗ್ರೇಸ್ ಸಿಕ್ಕರೆ ಅವನ ಅವನು ಒಟ್ಟಾರೆ ಐದು ಪ್ರಶ್ನೆಗಳಿಗೆ ಸರಿಯಾಗಿ ಆ, ಉತ್ತರಿಸಿದಂತಾಗುತ್ತೆ. ಒಟ್ಟಾರೆ ಹತ್ತು ಅಂಕಗಳು ಅವನಿಗೆ ಸಿಗ್ತವೆ. ನೋಡಿ, ಆ, ಆ ಅಭ್ಯರ್ಥಿ ಏನಾದರೂ ಆಸುಪಾಸು ಒಂದು ನೂರ ಐವತ್ತರ ಹತ್ತಿರ ಅವನು ಇದ್ನಂದರೆ ಈಗ ಅದು ಒಂದು ನೂರ ಅರವತ್ತಕ್ಕೆ ಸ್ಕೋರ್ ಹೋಗುವಂಥದ್ದು. ಆ ನಿಟ್ಟಿನಲ್ಲಿ ಈಗ ಒಳ್ಳೆ ಸ್ಕೋರ್ ಕೂಡ ಆಗಿದೆ ಆ, ಬಹುತೇಕರದ್ದು. ಮತ್ತು ಕೆಲವ್ರದ್ದು ಏನಾಗ್ಬಿಡುತ್ತೆ ಅಂತಂದರೆ, ಇಲ್ಲಿ ಮೂರೇನೋ ಗ್ರೇಸ್ ಸಿಕ್ಕು, ಬಟ್ ಇಲ್ಲಿ ಆ, ನಾಲ್ಕಂತ ಹಾಕಿರ್ತಾನೆ. ಆದರೆ ಈ ಪರಿಷ್ಕೃತ ಕೀ ಉತ್ತರದಲ್ಲಿ ಎರಡು ಬಂದಿರುವಂಥದ್ದು. ಇಲ್ಲಿ ಇಲ್ಲಿ ಇಂಥಲ್ಲಿ ಅಂಥವ್ರಿಗೆ ಒಂದು ಆ, ಹೆಚ್ಚುವರಿ ಪ್ರಶ್ನೆ, ಅಂದರೆ ಒಂದು ಪ್ರಶ್ನೆಗೆ ಆ, ಅವರು ಉತ್ತರವನ್ನು ತಪ್ಪಾಕಿದಂತಾಗುತ್ತೆ. ಆಗೇನಾಗುತ್ತೆ ಅಂದರೆ, ಒಂದು ಗ್ರೇಸ್ ಸಿಕ್ಕರೂ ಕೂಡ, ಅಂದರೆ ಮೂರು ಗ್ರೇಸ್ ಸಿಕ್ಕರೂ ಕೂಡ ಒಂದಲ್ಲಿ ತಪ್ಪಾಯ್ತಪ್ಪ ಅಂದರೆ ಅವರಿಗೆ ಎರಡು ಆ, ಪ್ರಶ್ನೆಗೆ ಸರಿಯಾಗಿ ಉತ್ತರ ಆದಂತಾಗುತ್ತೆ. ಅಂದರೆ ಕೇವಲ ನಾಲ್ಕು ಅಂಕಗಳು ಸಿಗ್ತವೆ. ಸೊ ಹಾಗಾಗಿ ಆ, ಇಲ್ಲಿ ಸರಿ ಉತ್ತರದ ಜೊತೆಗೆ ಲಕ್ ಕೂಡ ಬೇಕಾಗುತ್ತೆ. ಯಾಕೆಂದರೆ ಒಟ್ಟಾರೆ ಹತ್ತು ಅಂಕಗಳಂದರೆ ಇದೇನು ಸಾಮಾನ್ಯ ವಿಚಾರವಲ್ಲ. ಆ ಕಾರಣದಿಂದಾಗಿ ನೋಡೋಣ ಎಷ್ಟು ಜನರದೆಲ್ಲ ವ್ಯತ್ಯಾಸ ಆಗುತ್ತೆ ಏನು ಅಂತೇಳಿ. ಆ, ನನಗೊಂದು ನಿಖರವಾದ ಮಾಹಿತಿ ಬೇಕಾಗಬೇಕು ಅಂತಂದರೆ, ನಿಮ್ಮ ಹಳೆಯ ಸ್ಕೋರನ್ನು, ಅಂದರೆ ಈ ಪರಿಷ್ಕೃತ ಕೀ ಉತ್ತರವನ್ನು ಬಿಡುವುದಕ್ಕಿಂತ ಮುಂಚೆ ಎಷ್ಟು ಸ್ಕೋರ್ ಆಗಿತ್ತು ಮತ್ತು ಈ ಪರಿಷ್ಕೃತ ಕೀ ಉತ್ತರ ಬಿಟ್ಟ ನಂತರ ಎಷ್ಟು ಸ್ಕೋರ್ ಆಗಿದೆ ಅನ್ನೋದನ್ನು ಎರಡೂ ಕೂಡ ದಯವಿಟ್ಟು ಕಮೆಂಟ್ ಮಾಡಿ. ಆ, ನೀವು ಕಮೆಂಟ್ ಮಾಡೋದ್ರಿಂದ ಆ, ಎಷ್ಟು ವ್ಯತ್ಯಾಸ ಆಗಿದೆ ಅನ್ನೋದನ್ನು ಕೂಡ ನಾನು ಕಂಡುಕೊಳ್ಳೋಕ್ಕೆ ಈಸಿ ಆಗುವಂಥದ್ದು. ಸೊ ಹಾಗಾಗಿ ತಾವೆಲ್ಲರೂ ದಯವಿಟ್ಟು ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಧನ್ಯವಾದ.